ವೀಕ್ಷಕರೇ, ಪುಣೆಯಲ್ಲಿ ಬ್ಯಾನರ್ ಬಂತ? ಹೌದು, ಅಭಿನವ ಗಾಂಧಿ ಅಣ್ಣಾ ಸತ್ಯಾಗ್ರಹಿ ಅಣ್ಣಾ ಹಜಾರೆಯನ್ನು ನಿದ್ದೆಯಿಂದ ಎಬ್ಬಿಸುವ ಬ್ಯಾನರ್ ಯಾರೋ ಹಾಕಿದ್ದಾರೆ. ಅವರದೇ ಮಹಾರಾಷ್ಟ್ರ ರಾಜ್ಯದ ಪುಣೆ ಮಹಾನಗರದಲ್ಲಿ ಈ ಅಣ್ಣ ಬಿಜೆಪಿ ಸರ್ಕಾರ ಬಂದ ಮೇಲೆ ಅಷ್ಟೇಕೆ ಮಾತಾಡುತ್ತಿಲ್ಲ ಎಂಬ ಕುತೂಹಲದಲ್ಲಿ ಎಲ್ಲರೂ ಇದ್ದಾರೆ. ಈಗ ಬ್ಯಾನರ್ ಕೂಡ ಬಂದಿದೆ. ಕೆಲವರಿಗೆ ಈ ಅಣ್ಣಾ ಹಜಾರೆ ಸಂಘ ಪರಿವಾರದ ಏಜೆಂಟ್ ಅಂತೆ ಕಂಡು ಬರ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಹೇಳ್ತಾನೆ ಕೇಳಿ. ಇತ್ತೀಚೆಗೆ ಕೇರಳದ ಕೋಜಿಕೋಡ್ನಲ್ಲಿ ಯುವ ಕಾಂಗ್ರೆಸ್ ನಾಯಕ ಡಾಕ್ಟರ್ ಜಿಂಟೋ ಜಾನ್ ಎಂಬುವರು ಫೇಸ್ಬುಕ್ ಪೋಸ್ಟ್ನಲ್ಲಿ ಅಣ್ಣಾ ಹಜಾರೆ ಅವರನ್ನು ತೀವ್ರವಾಗಿ ಟೀಕಿಸಿ ಬರೆದಿದ್ದಾರೆ. ಗಾಂಧಿ ಟೋಪಿ ಧರಿಸಿದ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಭಾರತವನ್ನು ಸಂಘ ಪರಿವಾರ ಗುಲಾಮವನ್ನಾಗಿ ಮಾಡಿದೆ. ಇದು ಡಾಕ್ಟರ್ ಜಿಂಟೋ ಜಾನ್ ಅಭಿಪ್ರಾಯ ಫೇಸ್ಬುಕ್ನಲ್ಲಿ. ಇರ್ಲಿ, ಪುಣೆಯಲ್ಲಿ ಅಣ್ಣಾ ಹಜಾರೆ ಬ್ಯಾನರ್ ಬಂತಲ್ಲ, ಅಣ್ಣಾ ಹಜಾರೆ ಇನ್ನಾದರೂ ಎದ್ದೇಳಿ. ಕುಂಭಕರ್ಣ ಕೂಡ ರಾವಣ ಮತ್ತು ಲಂಕೆಗಾಗಿ ಗಾಢ ನಿದ್ರೆಯಿಂದ ಎಚ್ಚೆದ್ದಿದ್ದ. ಈಗ ದೇಶಕ್ಕಾಗಿ ನಿಮ್ಗೆ ನಿದ್ದೆ ಬಿಟ್ಟು ಎದ್ದೇಳಲು ಆಗದೆ ಎಂದು ಆ ಬ್ಯಾನರ್ನಲ್ಲಿ ಬರೆಯಲಾಗಿದೆ. ಟೂ ಜಿ ಸ್ಕ್ಯಾಮ್ ಭ್ರಷ್ಟಾಚಾರವನ್ನೆತ್ತಿಕೊಂಡು ಅಣ್ಣಾ ಸತ್ಯಾಗ್ರಹ ನಡೆಸಿದ ಅಣ್ಣಾ ಹಜಾರೆಯ ಈ ಪರಾಕ್ರಮಕ್ಕೆ ದಿಲ್ಲಿಯ ಜಂತರ್ ಮಂತರ್ ನಡುಗಿತು. ನಂತರ ನಡೆದಿದ್ದ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಮನಮೋಹನ್ ಸಿಂಗ್ ಸರ್ಕಾರವೇ ಹೋಯಿತು. ಸರ್ಕಾರದ ವಿರುದ್ಧ ಬೀದಿಗಳಲ್ಲಿ ಹೋರಾಟಕ್ಕೆ ನೇತೃತ್ವ ನೀಡಿದರು. ಆ ಮೂಲಕವೇ ಅವರು ಪ್ರಸಿದ್ಧಿಯನ್ನು ಪಡೆದರು. ಇಲ್ಲಿಂದ ಅವರು ತಯಾರಿಸಿದ ಯುವ ನಾಯಕ ಅರವಿಂದ್ ಕೇಜ್ರಿವಾಲ್ ಆಮ್ ಆದ್ಮಿ ಪಾರ್ಟಿಯನ್ನು ಕಟ್ಟಿ ಎರಡೆರಡು ಬಾರಿ ದಿಲ್ಲಿಯನ್ನು ಮುಖ್ಯಮಂತ್ರಿಯಾಗಿ ಆಳಿದ್ದಾರೆ. ಮೋದಿ ಸರ್ಕಾರದ ಮದ್ಯ ಹಗರಣದಲ್ಲಿ ಭ್ರಷ್ಟಾಚಾರ ಆರೋಪದಲ್ಲಿ ಇಡಿ ಮೂಲಕ ಅಂದಿನ ಈ ಯುವ ನಾಯಕ ಜೈಲು ಪಾಲಾಗಿದ್ರು. ಯಾಕೆ ಹೀಗಾಯ್ತು ನಮಗೆ ಗೊತ್ತಿಲ್ಲ, ಅದು ಬಿಡಿ. ಆದರೆ ಮೋದಿ ಸರ್ಕಾರದ ಅಕ್ರಮಗಳ ವಿರುದ್ಧ ಕಣ್ಣು ಮುಚ್ಚಿ ಕುಳಿತು ಧೃತರಾಷ್ಟ್ರನಂತೆ ಈ ಅಣ್ಣಾ ಹಜಾರೆ ವರ್ತಿಸುತ್ತಿದ್ದಾರೆ ಎಂದು ಸಾರ್ವಜನಿಕ ವಲಯದಲ್ಲಿ ಬಹುದೊಡ್ಡ ಆಕ್ಷೇಪ ಕೇಳಿ ಬರ್ತಿದೆ. ಈಗ ಬ್ಯಾನರ್ ಕೂಡ ಪ್ರತ್ಯಕ್ಷವಾಯಿತು. ಈಗ ಅವರಲ್ಲಿ ಹೋರಾಟದ ದನಿ ಇಲ್ಲ ಎನ್ನುವಂತಹ ಆರೋಪಗಳು ಇವೆ. ಹೋಗ್ಲಿ ಬಿಡಿ, ಬ್ಯಾನರ್ ಏನು ಹೇಳುತ್ತಿದೆ ನೋಡೋಣ. ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಅಣ್ಣಾ ಹಜಾರೆಯವರ ಮ್ಯಾಜಿಕ್ ಅನ್ನು ಮತ್ತೊಮ್ಮೆ ನೋಡಲು ದೇಶ ಬಯಸುತ್ತಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಸಮೀರ್ ಉತ್ತರ್ಕರ್ ಎಂಬವರ ಹೆಸರಿನಲ್ಲಿ ಈ ಬ್ಯಾನರ್ ಇದೆ ಮತ್ತು ಕೋರಿಕೆ ಕೂಡ ಇದೆ. ಬಹುಶಃ ಅವರಿಗೆ ಚುನಾವಣಾ ಆಯೋಗದ ಕುರಿತಂತೆ, ಚುನಾವಣೆಯಲ್ಲಿ ನಡೆಯುತ್ತಿರುವ ಅಕ್ರಮಗಳು, ನಕಲಿ ಓಟು ಚಲಾವಣೆ ಇತ್ಯಾದಿ ಇತ್ಯಾದಿಗಳಲ್ಲಿ ದನಿ ಎತ್ತಲು ಮತ್ತು ಹೋರಾಟಕ್ಕೆ ನೇತೃತ್ವ ನೀಡಲು ಅಣ್ಣಾ ಹಜಾರೆ ಬೇಕಾಗಿರ್ಬೋದು. ಆದ್ರೆ ಅಣ್ಣಾ ಹಜಾರೆ ಏನ್ ಹೇಳ್ತಾರೆ ಮಾಧ್ಯಮದವರ ಮುಂದೆ? ನಾನು ಮಾಡುವುದಕ್ಕಾಗುವುದೆಲ್ಲವನ್ನೂ ಮಾಡಿ ಆಗಿದೆ, ಇನ್ನು ಯುವಕರು ಮುಂದೆ ಬರಬೇಕು, ತೊಂಬತ್ತು ವರ್ಷದ ನಾನೇ ಎಲ್ಲವನ್ನೂ ಮಾಡಬೇಕೆಂದರೆ ಹೇಗೆ, ಆ ನಿರೀಕ್ಷೆ ಬಿಟ್ಬಿಡಿ ಎಂದಿದ್ದಾರೆ. ಅಂದರೆ ಈ ಅಭಿನವ ಗಾಂಧಿ ಬಹಳ ಚಾಲಾಕಿ ಮನುಷ್ಯ ಅಂತ ಅರ್ಥ ಆಗುತ್ತೆ.
ಚಾಲಕ್ ಎಂದ್ರೆ ಏನು? ಜನರೆಲ್ಲ ನಿದ್ರಿಸಿರುವಾಗ ತೊಂಬತ್ತು ವರ್ಷದ ನಾನೇ ಎಲ್ಲವನ್ನು ಮಾಡಬೇಕೆಂದು ಬಯಸ್ತಿದ್ದೀರಾ? ಆ ನಿರೀಕ್ಷೆ ತಪ್ಪು. ನಾನು ಮಾಡಿಟ್ಟದ್ದನ್ನು ಇನ್ನು ಯುವಕರು ಮುಂದಕ್ಕೆ ಕೊಂಡು ಹೋಗಬೇಕು. ಇದು ಅಣ್ಣ ಮಾತುಗಳು. ಅಂದರೆ ಅವರು ಮಾಡಿದ್ದೇನು? ಬಿಜೆಪಿಯನ್ನು ಅಧಿಕಾರಕ್ಕೆ ತರುವುದಕ್ಕೆ ಬೇಕಾದ್ದನ್ನೆಲ್ಲ ಅಣ್ಣ ಮಾಡಿದ್ದಾರೆ. ಆದರೆ ಕೇರಳದ ಜಿಂಟೋ ಜಾನ್ರು ಗಾಂಧಿಯೇ ಭಾರತವನ್ನು ಸ್ವತಂತ್ರಗೊಳಿಸಿದರು. ಈಗ ಅಣ್ಣಾ ಹಜಾರೆ ಅಂತವರು ಅವರ ಮೂಲಕ ಸಂಘ ಪರಿವಾರದ ತೋಳಗಳು ಮೋದಿ ಮತ್ತು ಬಿಜೆಪಿ ಸರ್ಕಾರ ಇವರೆಲ್ಲರೂ ಸೇರಿ ಸಾಂವಿಧಾನಿಕ ಸಂಸ್ಥೆಗಳು, ನ್ಯಾಯಾಲಯಗಳು ಮತ್ತು ದೇಶದ ಚುನಾವಣಾ ಆಯೋಗವನ್ನು ಯಶಸ್ವಿಯಾಗಿ ಸಂಘ ಪರಿವಾರವಾಗಿ ಪರಿವರ್ತಿಸಿದ್ದಾರೆ, ಅಂದರೆ ಬದಲಾಯಿಸಿದ್ದಾರೆ. ವೋಟಿಂಗ್ ಮಿಷನ್ನಲ್ಲಿ ಅಕ್ರಮ, ರಾಜಕೀಯದ ಕುದುರೆ ವ್ಯಾಪಾರ ಇತ್ಯಾದಿ ಇತ್ಯಾದಿ ಎಲ್ಲವನ್ನು ಮೋದಿ ಮತ್ತು ಬಿಜೆಪಿ ಸರ್ಕಾರ ಮಾತ್ರವಲ್ಲ, ದೇಶದ ಕೋರ್ಟ್ಗಳು, ಎಲೆಕ್ಷನ್ ಕಮಿಷನ್ ಸಹಿತ ಸಕಲ ಸಾಂವಿಧಾನಿಕ ಸಂಸ್ಥೆಗಳನ್ನು ಸಂಘೀಕರಿಸಲು ಈ ಅಣ್ಣಾ ಹಜಾರೆ ನೆರವಾಗಿದ್ದಾರೆ. ಇದು ಜಿಂಟೋ ಜಾನ್ ಅಣ್ಣಾ ಹಜಾರೆಯವರನ್ನು ತೋರಿಸಿ ಬೆಟ್ಟು ಮಾಡಿದ ವಿಷಯಗಳು. ಅಣ್ಣಗೆ ತೊಂಬತ್ತು ವರ್ಷ ಅದು ಮುಖ್ಯ ಅಲ್ಲ, ಅವರು ಮೋದಿ ಸರ್ಕಾರದ ಅಕ್ರಮಗಳ ವಿರುದ್ಧ ಇಷ್ಟೂ ದಿನಗಳಲ್ಲಿ ಮೌನವಾಗಿದ್ದು ಯಾಕೆ ಎಂಬುದು ಪ್ರಧಾನವಾಗಿದೆ. ಅದನ್ನೇ ಪುಣೆಯ ಆ ಬ್ಯಾನರ್ ಸೂಚಿಸುತ್ತಿದೆ. ಸಾಚಾ ಗಾಂಧಿಗಿರಿಯ ಮನುಷ್ಯ ಅಲ್ಲ ಎಂಬುದನ್ನು ಕಳೆದ ಹನ್ನೊಂದು ವರ್ಷಗಳಿಂದೀಚೆಗೆ, ಅಂದರೆ ಮೋದಿ ಗವರ್ಮೆಂಟ್ ಅಧಿಕಾರಕ್ಕೆ ಬಂದಂದಿನಿಂದಲೂ ತನ್ನ ಮೌನದ ಮೂಲಕ ದೇಶಕ್ಕೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಜಂತರ್ ಮಂತರ್ನಲ್ಲಿ ತಾನು ಅನ್ನ ಸತ್ಯಾಗ್ರಹ ಕುರಿತಂತೆ ಯುವಕರು ಈಗ ಅನ್ನ ಸತ್ಯಾಗ್ರಹ ಮಾಡಬೇಕೆಂದು ಸಲಹೆ ನೀಡ್ತಿದ್ದಾರಾ, ಅಥವಾ ತಾನು ಮೌನವಾಗಿದ್ದೇನೆ ಈ ಹನ್ನೊಂದು ವರ್ಷದಲ್ಲಿ, ಇನ್ನು ಮುಂದಕ್ಕೆ ಎಲ್ಲ ಅಕ್ರಮಗಳನ್ನು ನೋಡುತ್ತಾ ನೀವು ಮೌನವಾಗಿ ಎಂದು ಸಲಹೆ ನೀಡ್ತಿದ್ದಾರಾ? ಮನಮೋಹನ್ ಸಿಂಗ್ ಸರ್ಕಾರದ ವಿರುದ್ಧ ಮಾತಾಡಿದ ಅದೇ ಧಾಟಿಯಲ್ಲಿ ಇದೇ ಅಣ್ಣಾ ಹಜಾರೆ ಮೋದಿ ಸರ್ಕಾರದ ವಿರುದ್ಧವೂ ಮಾತಾಡುವುದಿಲ್ಲ ಯಾಕೆ? ಯುವಕರು ತನ್ನ ಹೋರಾಟವನ್ನು ಮುಂದುವರಿಸಬೇಕೆನ್ನುತ್ತಿದ್ದಾರಲ್ಲ, ಯಾರ ವಿರುದ್ಧ? ಕಾಂಗ್ರೆಸ್ ವಿರುದ್ಧವ? ಮೋದಿ ಸರ್ಕಾರದ ವಿರುದ್ಧ ಹೋರಾಟವನ್ನು ಯುವಕರು ಕೈಗೆತ್ತಿಕೊಂಡದ್ದನ್ನು ಈ ಹನ್ನೊಂದು ವರ್ಷಗಳಲ್ಲಿ ಅವರು ನೋಡಿಲ್ವಾ? ನೋಟ್ ಬ್ಯಾನ್ ವಿರುದ್ಧ ಜನರು ಹೋರಾಡಿದ್ರು, ನಿರುದ್ಯೋಗದ ವಿರುದ್ಧ ಯುವಕರು ಹೋರಾಡಿದ್ರು, ಸಿ ಎ ವಿರುದ್ಧ ಯುವಕರು ಬೀದಿಗಿಳಿದು ಹೋರಾಡಿದ್ದಾರೆ. ಅಣ್ಣಗೆ ಸರಿಯಾಗಿ ಹೇಳುವುದಾದ್ರೆ ಇಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ಮಾತಾಡುವ ಧೈರ್ಯ ಇಲ್ಲ. ಒಂದು ವೇಳೆ ಮೋದಿ ಸರ್ಕಾರದ ಬಂಧಿಸುವ ಭೀತಿ ಇವರನ್ನು ಕಾಡುತ್ತಿರ್ಬೋದು. ವಯೋವೃದ್ಧ ಸ್ಟ್ಯಾನ್ ಸ್ವಾಮಿ ಅವರನ್ನು ನಗರ ನಕ್ಸಲ್ ಎಂದು ಜೈಲಿಗೆ ಹಾಕಿ ಅಲ್ಲೇ ಸಾಯುವಂತದ್ದು ಎಲ್ಲರ ನೆನಪಿನಿಂದ ಮಾಸಿಲ್ಲ, ಮನಸ್ಸಿನಿಂದ ಹೋಗಿಲ್ಲ. ಸಿ ಎ ವಿರುದ್ಧ ಹೋರಾಡಿದ ಯುವಕರಲ್ಲಿ ಕೆಲವರು ಈಗಲೂ ಜೈಲೊಳಗಿದ್ದಾರೆ. ವೀಕ್ಷಕನಿಗೂ ಹೇಳುವುದಾದ್ರೆ ಮಾಧ್ಯಮಗಳಲ್ಲಿ ಮಾತಾಡದಷ್ಟು ಅವರು ಆರೋಗ್ಯ ಇಲ್ಲದವರಲ್ಲ, ಆರೋಗ್ಯ ಪೂರ್ಣವಾಗಿದ್ದಾರೆ. ಆದರೂ ಕೂಡ ಅವರು ಮಾತಾಡುವುದಿಲ್ಲ. ಹೋರಾಟ ಅಂತ ಹೇಳ್ತಾರೆ, ಯುವಕರು ಮುಂದೆ ಬರಬೇಕು ಅಂತ ಹೇಳ್ತಾರೆ, ಯಾವ ಹೋರಾಟವನ್ನು ಕೊಡುವುದಿಲ್ಲ. ಆದ್ದರಿಂದ ಅವರಿಂದ ಯುವ ತಲೆಮಾರು ಸುಮ್ಮನಿರಬೇಕು ಎನ್ನುವಂತ ಸಲಹೆ ಬಂದಿದೆಯಾ? ಅವರು ಮಾಡುವುದೆಲ್ಲ ಮಾಡಿ ಆಗಿದೆ. ಬಿಜೆಪಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದಾಗಿದೆ. ಭ್ರಷ್ಟಾಚಾರದ ಬಗ್ಗೆ ಇಲ್ಲದ ಟೂ ಜಿ ಸ್ಕ್ಯಾಮ್ ಬಗ್ಗೆ ಮಾತಾಡಿದ ಅವರು ನಿಜಕ್ಕೂ ಪ್ರಾಮಾಣಿಕರಾಗಿದ್ದಾರೆ. ಅವರಿಗೆ ಮನಸ್ಸಿರುತ್ತಿದ್ದರೆ ರಾಫೆಲ್ ಯುದ್ಧ ವಿಮಾನ ಹಗರಣ ಆರೋಪ ಜೋರಾಗಿ ಕೇಳುತ್ತಿದ್ದ ವೇಳೆ ಧ್ವನಿ ಎತ್ತಬಹುದಾಗಿತ್ತು. ಎಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲಿ ನಕಲಿ ಓಟುಗಳ ಬಗ್ಗೆ, ಹೀಗೆ ಎಷ್ಟೆಲ್ಲ ವಿಚಾರಗಳು ಮಾತಾಡುವುದಾದರೆ ಮಾತಾಡುವುದಕ್ಕೆ ಅವರಿಗಿತ್ತು, ಮಾತಾಡುವುದು ಇಲ್ಲ. ಹೀಗಾಗಿಯೇ ಕೆಲವರು ಅಣ್ಣಾ ಹಜಾರೆ ಅವರನ್ನು ಸಂಘ ಪರಿವಾರದ ಪ್ರಾಡಕ್ಟ್ ಅಂತ ಕರೆಯುತ್ತಿರುವುದು ಆಗಿರ್ಬೋದು, ನಮಗೊತ್ತಿಲ್ಲ. ಒಂದು ವೇಳೆ ಅಣ್ಣ ಮೋದಿ ಸರ್ಕಾರದ ಮೇಲಿರುವ ಭ್ರಷ್ಟಾಚಾರದ ಆರೋಪಗಳ ಬಗ್ಗೆ, ಬಿಜೆಪಿ ಸರ್ಕಾರಗಳ ಕಾರ್ಪೊರೇಟ್ ಓಲೈಕೆಗಳ ಬಗ್ಗೆ ಅಣ್ಣ ಮಾತಾಡಿದ್ರೆ ಅದು ಹೋಗ್ಲಿ ಬಿಡಿ, ಈಗಿನ ಮತಕಳ್ಳತನ ಆರೋಪದ ವಿರುದ್ಧ ಮಾತಾಡಿದ್ದರೆ, ಇಂದಿನ ಪ್ರಜಾಪ್ರಭುತ್ವದ ಸ್ಥಿತಿಗತಿಗಳ ಬಗ್ಗೆ ಡೆಫಿನೇಷನ್ ಕೊಡ್ತಿದ್ರೆ ಖಂಡಿತ ಪುಣೆಯ ಆ ಬ್ಯಾನರ್ ಪ್ರತ್ಯಕ್ಷವಾಗುತ್ತಿರಲಿಲ್ಲ. ಪಾಪ ವಯಸ್ಸಾಯಿತು ಬಿಡಿ, ತೊಂಬತ್ತು ವರ್ಷ ವಯಸ್ಸು ಅವರಿಗೆ. ವೀಕ್ಷಕರೇ, ನೀವೇನು ಹೇಳುವಿರಿ? ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಾನು ನಿಮ್ಮ ಅರಫ ಮಂಚಿ. ಜೈ ಹಿಂದ್.